1974ರಲ್ಲಿ ಪಣಂಬೂರಿನಲ್ಲಿ ಸ್ಥಾಪನೆಯಾಗಿ ಕೃಷಿಕರ ಒಡನಾಡಿಯಾಗಿ ಬೆಳೆದ ರಾಜ್ಯದ ಅತಿದೊಡ್ಡ ರಸಗೊಬ್ಬರ ಕಾರ್ಖಾನೆ ಮಂಗಳೂರು ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಲಿಮಿಟೆಡ್ ಹೆಸರು ಇನ್ನು ನೆನಪು ಮಾತ್ರ. ಒರಿಸ್ಸಾ ಮೂಲದ ಕಂಪನಿಯೊಂದು 50% ಷೇರುಗಳನ್ನು ಖರೀದಿ ಮಾಡಿದ್ದು ಇದರ ಹೆಸರನ್ನೇ ಬದಲಾಯಿಸಿದೆ. ಇದೀಗ ಹೆಸರು ಬದಲಾಯಿಸಿದ್ದು ವಿವಾದಕ್ಕೆ ಕಾರಣವಾಗಿದ್ದು ತುಳುನಾಡ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಇಳಿದಿದೆ. ಮಂಗಳೂರಿನ ಕೃಷಿಕರ ಫಲವತ್ತಾದ ಭೂಮಿ ಪಡೆದು ರೈತರಿಗೆ ವರದಾನವಾಗಲಿ ಎಂಬ ಕಾರಣಕ್ಕಾಗಿ ಆರಂಭವಾದ ಈ ಎಂಸಿಎಫ್ ಅನ್ನು ಇದುವರೆಗೆ ಹಲವು ಕಂಪನಿಗಳು ಖರೀದಿಸಿದೆ. ಆದರೆ ಅದರ ಹೆಸರನ್ನು ಬದಲಾವಣೆ ಮಾಡಿರಲಿಲ್ಲ. ಆದರೆ ಇದೀಗ ಒರಿಸ್ಸಾ ಮೂಲದ ಪಾರ್ದೀಪ್ ಫಾಸ್ಫೇಟ್ ಲಿಮಿಟೆಡ್ ಈ ಎಂಸಿಎಫ್ನ 50% ಷೇರುಗಳನ್ನು ಖರೀದಿಸಿ ತನ್ನ ಒಡೆತನ ಸ್ಥಾಪಿಸಿದೆ. ಮಾತ್ರವಲ್ಲದೆ ಹೆಸರನ್ನೇ ಬದಲಾಯಿಸಿದೆ. ಮಂಗಳೂರು ಹೆಸರಿನಲ್ಲಿ ಇರುವ ಈ ಒಂದು ಕಂಪನಿಯ ಹೆಸರು ಬದಲಾವಣೆ ಮಾಡುವ ಮೂಲಕ ಜನರ ಭಾವನೆಗಳ ಜೊತೆ ಚೆಲ್ಲಾಟವಾಡುತ್ತಿದೆ ಎಂದು ತುಳುನಾಡ ರಕ್ಷಣಾ ವೇದಿಕೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಶೀಘ್ರದಲ್ಲಿ ಹೆಸರು ಬದಲಾಯಿಸದಿದ್ದರೆ ಹೋರಾಟಕ್ಕೆ ಸಜ್ಜಾಗುತ್ತೇವೆ ಎಂದು ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಯೋಗೇಶ್ ಶೆಟ್ಟಿ ಜಪ್ಪು ಎಚ್ಚರಿಸಿದ್ದಾರೆ. ಈ ಬಗ್ಗೆ ಮಂಗಳೂರು ಮತ್ತು ಉಡುಪಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಅವರು, ಎಂಸಿಎಫ್ ಹೆಸರು ಬದಲಾವಣೆ ಮಾಡಬಾರದು, ಮಾತ್ರವಲ್ಲದೆ ಸ್ಥಳೀಯ ಉದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು.
1971 ಒಂಜಿ ಎಂಸಿಎಫ್ ಪನ್ಪಿನ ಕಂಪನಿಯನ್ನು ಪ್ರಾರಂಭ ಅಂತೇರು. ಆಂಡ ಆ ಕಂಪನಿಗೋಸ್ಕರ ನಮ್ಮ ಊರ್ದಕೋಲು ತನ್ನ ಫಲವತ್ತಾಯಿನ ಒಂಜಿ ಕೃಷಿ ಭೂಮಿನ ಕೊರ್ತೇರು. ಎಡ್ಡಂತಿನ ಒಂಜಿ ಒಂಜಿ ಬಂದರ್ ಪ್ರದೇಶದ ಕೈತಲುಪುನ ಒಂಜಿ ಈ ಪ್ರದೇಶಡ್ ஒரு ಪ್ರಾರಂಭ ಆದ್ ನಮ್ಮ ಪರಿಸರ ಅದು ಪೆರರು, ನಮ್ಮ ಊರಾದು ಪೆರರು, ನಮ್ಮ ಐತ ತೊಂದರೆಯನ್ನು ಪೂರ ಸಹಿಸೊಂದು ಆ ಕಂಪನಿಗೆ ಸಹಕಾರ ಕೊರಿಯರು. ದಯಪನಂಡ ನಮ್ಮ ಊರ್ದಕ್ಲೆಗೆ ಕೆಲಸ ತಿಕ್ಕೊಂಡು ಬೊಕ್ಕ ನಮ್ಮ ಊರ್ದಗ್ ಒಂಜಿ ಅಭಿವೃದ್ಧಿ ಆಪಿನ ಪನ್ಪಿನ ದೃಷ್ಟಿಡ್ ಒಂಜಿ ಅವೇನು ಅವಕಾಶ ಕೊರಿಯರು. ಆ ಎಂಸಿಎಫ್ ಪನ್ಪಿನ ಕಂಪನಿ ಪ್ರಾರಂಭ ಆಯಿ ಬೊಕ್ಕ ಮಸ್ತ್ ವರ್ಷದ ಸುಮಾರು 5 ದಶಕದಿಂಚ ಈ ಆ ಕಂಪನಿ ನಡಪೊಂದುಂಡು. ಬೇತೆ ಬೇತೆ ಜನಕುಲು ಅವೇನು ಐತ ಆಡಳಿತ ನಡಪಾಯರು. ವಿಜಯ್ ಮಲ್ಯಾರ್ದು ಅಂಚನೆ ಸೇರಿನ ಬೇತೆ ಬೇತೆ ಜನಕುಲು ಅವೇನು ಆ ಸಂಸ್ಥೆ ನಡಪಾಯರು. ಆಂಡಲ ಏರ್ಲ ಈ ಎಂಸಿಎಫ್ ಪನ್ಪಿನ ಪುದರ್ನು ಅವೇನು ಚೇಂಜ್ ಮಂದಿಜೇರು. ದಾಪಂಡ ಒಂಜಿ ಮಂಗಳೂರು ಪನ್ಪಿನ ಒಂಜಿ ಪುದರ್ ಐಟ್ ಉಪ್ಪಡು ಪನ್ಪಿನ ದೃಷ್ಟಿಡ್ ಭಾವನಾತ್ಮಕ ಸಂಬಂಧ ಉಂಡು ಪನ್ಪಿನ ದೃಷ್ಟಿಡ್ ಆ ಎಂಸಿಎಫ್ ಪನ್ಪಿನ ಪುದರ್ ದೈಜೇರು. ಆಂಡ ಇನಿ ಇತ್ತೀಚೆಗೆ ಒಂಜಿ ಒಡಿಸ್ಸಾ ಏರಿಯಾದ ಒಂಜಿ ಸಂಸ್ಥೆದಕ್ಕುಲು ಒಂಜಿ ಕಂಪನಿನ ಒಂಜಿ ದೆತೊಂದೆರು. ಅವು ಇತ್ತೆ ಅಕುಲು ಎಂಸಿಎಫ್ ಬದಲು ಪಿಪಿಎಲ್ ಪನ್ಪಿನ ಪುದರ್ನೆ ಒಂಜಿ ಬದಲಾವಣೆ ಮಂದಿದ್ದೇರು. ದಾಪಂಡ ನಮ್ಮ ಮಂಗಳೂರು ಪನ್ಪಿನ ಐತ ನಿಶಾನೆನೇ ಒಂಜಿ ಒಂಜಿ ಮಾಜುನಂಚಿನ ಒಂಜಿ ಸ್ಥಿತಿಗೆ ನಿರ್ಮಾಣ ಮಂತೇರು. ದಾಪಂಡ ಅಲ್ಪ ಎಂಸಿಎಫ್ ಕಂಪನಿದ ಅದಾದ್ರ ಮಸ್ತ್ ನಮ್ಮ ಮುಲ್ಪ ಪರಿಸರ ಬೇತೆ ಬೇತೆ ಸಂದರ್ಭಡ್ ಬಂಗಾಂಡಲ ಅವು ಪರಿಸರ ಮಾಲಿನ್ಯ ಅದು ಬರು, ವಾಯು ಮಾಲಿನ್ಯ ಅದು ಪೆರು, ಜಲ ಮಾಲಿನ್ಯ ಅದು ಪೆರು, ಪ್ರತಿಯೊಂದು ವಿಷಯಗಳ ಜನಕುಲು ಅವೇನು ಸಹಿಸೊಂದಿತ್ತರು. ಐಟ್ ಬರ್ಪುನ ಮಲಮಲ್ಲ ಟ್ಯಾಂಕರ್ಗೆ ಎತೆ ಜನಕುಲು ಒಂಜಿ ಅಪಘಾತ ಆದಿತ್ತುಂಡು, ಬೇತೆ ಬೇತೆ ಆತುಂಡು. ಎಂಕುಲು ಮುಲ್ಪ ಊರ್ದಕುಲು ಐತ ತೊಂದರೆಯನ್ನು ಪಡೆದ ಆಂಡಲ ಅವೇನು ಒಂಜಿ ಸಹಿಸೊಂದಿತ್ತೆ. ದಾಪಂಡ ಒಂಜಿ ಐಟ್ಗೋಸ್ಕರ ಒಂಜಿ ಒಂಜಿ ಮಸ್ತ್ ಜನಕ್ಕೆ ಕೆಲಸದ ತಿಕ್ಕೊಂಡು ಪನ್ಪಿರದ ಒಂಜಿ ಭಾವನೆ ದೀತೇರು. ಆಂಡ ಇನಿ ಕೆಲಸದ ಬುಡ್ಲೆ ಒಂಜಿ ಮಂಗಳೂರು ಪನ್ಪಿನ ಪುದರ್ನೆ ಐಟ್ ಒಂಜಿ ಮಾಜವನಂಚಿನ ಒಂಜಿ ಕ್ರಿಯೆಗೀತ ಈ ಕೈ ಪಾಡ್ದೇರು. ಎಂಸಿಎಫ್ ಬದಲು ಪಿಪಿಎಲ್ ಪಂಡ್ದು ಅಂಚದುಪ್ಪನಾಗ ಎಂಕ್ಲು ವಿನಂತಿ ಪನ್ನಂಡ ಆ ಇಕ್ಕು ಐತ ಬದಲು ನಿಕುಲು ಕೂಡಲೇ ಆ ದುಂಬುದ ಲೆಕ್ಕನೆ ಅವು ಆ ಪುದರ್ನ ದಿಯೋಡು, ಆ ಮ್ಯಾಂಗ್ಳೂರ್ ಪನ್ಪಿನ ಪುದರ್ನ ಐಟ್ ಬದಲಾವಣೆ ಮನ್ಪೆರ ಬಲ್ಲಿ ಪನ್ಪಿನ ಎನ್ನ ವಿನಂತಿ. ದಾಯಪಂಡ ನಮ್ಮ ಊರ್ದ ಒಂಜಿ ಸಂಕೇತ, ದಾಯಪಂಡ ಒಂಜಿ.